ಯಾಕೆ ಇಷ್ಟು ಬಯಾಸ್ಡಿದ್ದಾರೆ ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ ಸಭಾಧ್ಯಕ್ಷ.
ನಿಮ್ಮ ವಿರುದ್ಧ ಮಾತಾಡುವವರಿಗೆಲ್ಲರಿಗೂ ಕಟ್ಟಾಕ್ಲಿಕ್ಕೆ ಹೋಗ್ತೀರಾ ನೀವು?
ಸಭಾಧ್ಯಕ್ಷರೇ, ಯಾಕೆ ಇಷ್ಟು ಸಭಾಧ್ಯಕ್ಷರೇ, ಆ ಕರಾವಳಿ ಬೆಂಕಿ ಹಾಕ್ಬಿಟ್ಟು ಇಲ್ಲಿ ಯಾಕೆ ಬೆಂಕಿ ಹಾಕ್ಬಿಟ್ಟು ಕುತ್ಕೊಳ್ಳ?
ನಿಮ್ಮ ವಿರುದ್ಧ ಮಾತಾಡುವವರಿಗೆಲ್ಲರಿಗೂ ಕಟ್ಟಾಕ್ತೀರಾ? ನೋಡಿದಿರಪ್ಪ,
ಸುರೇಶ್ ಸುರೇಶ್
ಏ ಸುಮ್ಮನೆ ಇರಪ್ಪ.
ಕರಾವಳಿ ಏನ್
ಅವರೇ,
ಇಲ್ಲ ಸಭಾಧ್ಯಕ್ಷರೇ,
ಬೆಂಕಿ ಹಾಕಿದೆ, ಕರಾವಳಿ ನೆಮ್ಮದಿ ಆಗಿದೆ.
ಅವ್ರು ಮಾತಾಡ್ಲಿ, ನೀವು ಮಾತಾಡಿ,
ಈಗ ಬೆಂಕಿ ಹಾಕಕ್ ಹೊರಟಿರೋದಷ್ಟೇ ನೀವೆಲ್ಲ.
ಮಾತಕ್ ಮುಂಚೆ 5 ಜನ ಎದ್ದಿದ್ಕತ್ತೀರಪ್ಪ ಸಭಾಧ್ಯಕ್ಷರೇ.
ನೀವು ಮಾತಾಡಿ,
ಅದಕ್ಕೆ
ಅಲ್ಲ ಸಭಾಧ್ಯಕ್ಷರೇ, ನಾವು
ಅವ್ರು ಮಾತಾಡಿ.
ನೀವು ಅಂತ
ಮಾತಾಡಕ್ಕೆ ಈಗ ಅಶೋಕ್ ಅಣ್ಣ ಸಭಾಧ್ಯಕ್ಷರೇ, ಅಶೋಕ್ ಅಣ್ಣ ಈಲ್ಡ್ ಆಗೋರೆ, ಅವ್ರ ಯಾಕೆ 5 ಜನ ಎದ್ದೇಳ್ತಾರೆ?
ಆಯ್ತು, ಅವ್ರು ಮಾತಾಡ್ಲಿ.
ಅವ್ರ 5 ಜನ ಯಾಕೆ ಮಾತಾಡಕ್ಕೆ ಬಿಡಲ್ಲ ಯಾಕೆ?
ಕರಾವಳಿಲಿ ಚೆನ್ನಾಗಿ ನೆಮ್ಮದಿಯಾಗಿದ್ದಾರೆ.
ನಿಮ್ಗೆ ಭಯ ಇದೆ? ಇಲ್ಲ ಸಭಾಧ್ಯಕ್ಷ,
ಈಗ ನೀವು ಬೆಂಕಿ ಹಾಕಕ್ ಹೊರಟಿರೋದು ನೀವೆಲ್ಲ.
ಸುರೇಶ್ ಅವ್ರು ಮಾತಾಡ್ಲಿ.
ನಾನ್ ಕುತ್ಕೊಳ್ಳಲ್ಲ ಸಭಾಧ್ಯಕ್ಷ, ಅವ್ರು ಈಲ್ಡ್ ಆಗಿ ಹೇಳವ್ರೆ ಮಾತಾಡೋ ಅಂತ ಹೇಳವ್ರೆ.
ಅಧ್ಯಕ್ಷರೇ, ಬೆಂಕಿ ಅನ್ನೋದೇನು?
ಇಲ್ಲ
ಬೆಂಕಿ ಅನ್ನೋದೇನು?
ಅವ್ರು ನೀವು ಯಾಕೆ ಮಾತಾಡ್ತೀರಿ?
ಬೆಂಕಿ ಅನ್ನೋದೇನು?
ಆಯ್ತು, ಮಾತಾಡಿ.
ಸಭಾಧ್ಯಕ್ಷರೇ,
ಕರಾಳ ಅವ್ರು ಬೆಂಕಿ ಹಚ್ತಾರಂದ್ರೆ ಏನಿದೆ?
ಈ ತರ ಸಭಾಧ್ಯಕ್ಷರೇ, ಈ ಬಾಸಿಸಮ್ ಎಲ್ಲ ಬೇಡ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಅವರು ಮಾತಾಡ್ಬೇಕಾದ್ರೆ
ಸಭಾಧ್ಯಕ್ಷರೇ, ಈ ಬಾಸಿಸಮ್ಗೆಲ್ಲ ಎದುರೋರಲ್ಲ ನೀವು.
ಅವರು ಮಾತಾಡ್ಬೇಕಾದ್ರೆ ಕರಾವಳಿಗೆ ಬೆಂಕಿ ಹಾಕಿದ್ರು ಅಂತ ಹೇಳಿದ್ದಾರೆ.
ಬಾಸಿಸಮ್ 5 ಜನ ಮಾತಾಡಕ್ಕೆ ಬಿಡಲ್ಲ.
ದಯಮಾಡಿ ಇದನ್ನ ಕ್ಲಿಯರ್ ಮಾಡ್ಬೇಕು ಸದನದಲ್ಲಿ.
ಏ ಮಾತಾಡಕ್ ಬಿಡ್ರಿ ಅಶೋಕ್ ಅಣ್ಣ ಹೇಳೋರು, ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡ್ರಿ.
ಯಾರು ಕರಾವಳಿಗೆ ಬೆಂಕಿ ಹಾಕಿದ್ದು, ಯಾರು ದ್ವೇಷ ಮಾಡಿದ್ದು, ಇಲ್ಲ ಎಷ್ಟು ದ್ವೇಷ ಕಾರ್ತಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.
5 ಜನ,
ಆ ಇಲ್ಲಿ ದ್ವೇಷ
ಇಲ್ಲೇ ಗೊತ್ತಾಗ್ತಿದೆಯಲ್ಲ,
ಏ ಸುಧೀರಣ್ಣ,
ಭಾಷಣ ಅದ
ಅಲ್ಲಿ ಕುತ್ಕೊಳ್ಳಿಕ್ಕಾಗಲ್ಲ. ನೀವು ಕರಾವಳಿ ಅಲ್ಲೇನು?
5 ಜನ,
ಆಯ್ತಪ್ಪ, ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಕರಾವಳಿ ಅಲ್ವಾ? ಬೆಂಕಿ ಬಿದ್ದಿದೆಯಾ ಕರಾವಳಿಗೆ?
5 ಜನ. ನಾನು ಹೇಳಿದ್ದು
ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದೇನು?
ಕರಾವಳಿ ಬೆಂಕಿ ಬಿದ್ದಿದೇನ್ರಿ?
ಆಯ್ತು, ಈಗ ಚರ್ಚೆ ಮಾಡ್ಲಿಕ್ಕೆ
ಸಭಾಧ್ಯಕ್ಷರೇ,
ಅದು ಹೆಂಗ್ ಹೇಳಿದ್ರೆ
ಆಯ್ತದ?
ಸಭಾಧ್ಯಕ್ಷರೇ,
ಆಯ್ತು,
ಕೇಳಿ ಅದನ್ನ.
ಈ ತರ ರೋಪ್ ಹಾಕ್ಬಿಟ್ಟು
ಅದನ್ನು ಕಡಿಮೆ ತೆಗಿಸ್ತೇನೆ ಅದನ್ನು.
ಅದೇ ದ್ವೇಷ ಭಾಷಣ ಅವ್ರದ್ದು,
ಕುಡ್ರಿಸೋದೆಲ್ಲ ಬೇಡ.
ಇದೇ ಪ್ರಶ್ನೆ
ರೋಪ್
ಅದೇ ದ್ವೇಷ
ಇರೋದಿಲ್ಲಿ.
ಹಾಕಿ
ಭಾಷಣ. ಮೊದಲು ಹಾಕಿ ಅವ್ರ ಮೇಲೆ
ಈಗ
ನಾನು
ಅಧ್ಯಕ್ಷರೇ,
ಕೇಸ್ ಹಾಗಾದ್ರೆ,
ಹೇಳಿದ್ದು ಅಶೋಕ್ ಅಣ್ಣಗೆ.
ಇದೇ ದ್ವೇಷ ಭಾಷಣ ಅಂತ ಹೇಳ್ತಾರೆ ಇದಕ್ಕೆ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಮಾತಾಡಕ್ ಅವಕಾಶ ಕೊಟ್ರು.
ಮೊದಲು ಅವ್ರ ಮೇಲೆ ಕೇಸ್ ಹಾಕಿ ಹಾಗಾದ್ರೆ ಈ ದ್ವೇಷ ಭಾಷಣದಿಂದ. ಅದೇ ದ್ವೇಷ ಭಾಷಣ ಇಡೀ ಕರಾವಳಿಯಲ್ಲೇ ಮಾತಾಡ್ತಾರೆ.
5 ಜನ ಕರಾವಳಿ ಅಂತ ಹೇಳಿದೆ,
ಅಲ್ರಿ, ಕರಾಳ ಅವ್ರು ಬೆಂಕಿ
ಅಲ್ಲ, ಕರಾವಳಿ ಬೆಂಕಿ ಬೆಂಕಿ
ಅದು ರಿಪೀಟೆಡ್.
ಹಿಂದೂ ಸಮಾಜ ಟಾರ್ಗೆಟ್
ಆಯ್ತು
ಹೌದು, ಇನ್ನೇನು?
ಇಟ್ಕೊಂಡಿದ್ದೀರಾ?
ಆಯ್ತು ಆಯ್ತಪ್ಪ, ನೀವು ಯಾಕೆ ಮಾತಾಡ್ ಕೂತ್ಕೊಳ್ಳಿ ಈಗ.
ಹೌದು, 100%. 5 ಜನ ಅವ್ರು ಮಾತಾಡಕ್ಕೆ ಬಿಡಲ್ಲ.
ಈಗ ಕೂತ್ಕೊಳ್ಳಿ
ಮಾನ್ಯ ಅಧ್ಯಕ್ಷರೇ,
ಏನ್ ನಿಮ್ದೇ
ಸುರೇಶ್ ಅವರೇ.
ಹಿಂದೂ ಸಮಾಜ ಟಾರ್ಗೆಟ್ ಇಟ್ಕೊಂಡಿದ್ದೀರಾ?
ಮಾತಾಡೋದಂಗಾದ್ರೆ ಏನು ನಮ್ಮ ಮೇಲೆ ಏನು ದಬ್ಬಾಳಿಕೆ ಮಾಡೋದು ಇವರು?
ಅಧ್ಯಕ್ಷ, ಕರಾವಳಿ ಬೆಂಕಿ ಬಿದ್ದಿದ್ದಕ್ಕೆ ಬಂದು
ಹೌದು ಹೌದು, ಕರಾವಳಿ
ಹಿಂದೂ ಸಮಾಜವನ್ನ ಟಾರ್ಗೆಟ್ ಇಟ್ಕೊಂಡು ಮಾತಾಡೋದು
ನೀವು ಕರಾವಳಿ ಬೆಂಕಿ ಬಿದ್ದಿದ್ದಕ್ಕೆ ನೀವು ಬಂದಲ್ಲಿ ಕರ್ಕೊಂಡಿದ್ದೀರಾ?
ಆ ಪೂಂಜಾಗೆ
ಈಗ
ಯಾರು ಕೇಳ್ಬೇಕಲ್ಲ
ಹಿಂದೂ ಸಮಾಜ
ಮಾತಾಡುವಂಥದ್ದು ಅಂತ ಹೇಳಿದ್ದೇನೆ.
ನೀವು ನೋಡಿ,
ಮಾತಾಡಬಾರ್ದ?
ಹಿಂದೂ ಸಮಾಜ
ಆಯ್ತು,
ಹೌದು, 5 ಜನ
ಈಗ ನಾನು ಮಾತಾಡ್ತಾರೆ.
5 ಜನ 5 ಜನ 5 ಜನ.
ಕರಾವಳಿ ಬಗ್ಗೆ ಹಗುರ ಮಾತಾಡಕ್ಕಾಗಲ್ಲ.
ಯಾಕೆ ಎದುರ್ಸಾಕ್ ಬರ್ಬೇಡಪ್ಪ. ಏ ಪುಂಜ, ಯಾರು ಇಲ್ಲಿ ಎದುರೋರಿಲ್ಲ, ಎದುರ್ಸಾಕ್ ಬರ್ಬೇಡ.
ಯಾಕೆ ಕರಾವಳಿ ಕಂಡ್ರೆ ಎಷ್ಟು ದ್ವೇಷನಾ?
ನೀ ಎದುರ್ಸಾಕ್ ಬರ್ಬೇಡಪ್ಪ. ಏ ನಾನು ಎದುರ್ಸಾಕ್ ಸಭಾಧ್ಯಕ್ಷ
ಕರಾವಳಿಯ ಬಗ್ಗೆ ಮಾತಾಡಿದ್ರು,
ಉತ್ತರ ಕೊಡಿ ಅವರೇ, ಸಚಿವರು ಉತ್ತರ ಕೊಡಿ.
ವೇದವ್ಯಾಸ, ಇಲ್ಲಿ ಎದುರೋರು ಯಾರು ಇಲ್ಲ,
ಉತ್ತರ
ಕರಾವಳಿ ಬಗ್ಗೆ ಮಾತಾಡ್ತೀರಾ?
ಇಲ್ಲಿ ಎದುರಲ್ಲ ನಾವು. ನಾನು ಮಾತಾಡ್ದೆ ಸಭಾಧ್ಯಕ್ಷ, ನನ್ಗೆ ಅವರು ನನ್ಗೆ ಮಾತಾಡ
ಉತ್ತರ ಕೊಡಿ, ನಾನು ಪಾಸ್ ಮಾಡ್ತೇನೆ ಈಗ.
ಮುಗಿಸ್ಬಿಡ್ತೇನೆ ಅಧ್ಯಕ್ಷ.
ಕರಾವಳಿ ಬಗ್ಗೆ ಮಾತಾಡಿದ್ರು.
ಇಲ್ಲ ಮಾನ್ಯ
ರಿಪ್ಲೈ ಟೇಕ್ it. ಮತ್ತೆ ಇವರು ಸುಮ್ಮನೆ ಏನ್ ಮಾತಾಡ್ತಾರೆ? ಅದು ನಾನು ಹೇಳಿದೆ ತೆಗಿತೇನೆ ಅಂತ ಹೇಳಿ, ನಾನು ಅದನ್ನು ಹೇಳಿದ್ದೇನೆ, ಅದನ್ನು ನಾನು ಹೇಳಿದ್ದೇನೆ, ತೆಗಿಸ್ತೇನೆ ಅಂತ ಹೇಳಿದ್ದೇನೆ.
ಅಧ್ಯಕ್ಷ, ಅವ್ರ ಹಂಗೆ ಸಚಿವರು ಹೆಂಗ್ ಉತ್ತರ ಕೊಡೋದು? ಉತ್ತರ ಹೆಂಗ್ ಕೊಡಕ್ಕಾಗತ್ತೆ ಅವರು?
ಕರಾವಳಿ ಬಗ್ಗೆ ಮಾತಾಡಿದ್ರು ನಾವು ಕೇಳಲ್ಲ.
ಸುರೇಶ್ ಅವರೇ,
ಕರಾವಳಿ ನೀವು ಕೇಳ್ಕೊಳ್ಳಿ, ನಾವು ಕೇಳಲ್ಲ.
ಆಯ್ತು, ಕೂತ್ಕೊಳ್ಳೊಮ್ಮೆ. ಏನ್ ಮಾತಾಡ್ತೀರಿ?
ಕರಾವಳಿ ಬಗ್ಗೆ ಮಾತಾಡಿದ್ರು ನಾವು ಕೇಳಲ್ಲ.
ಅಲ್ಲಿ ಆಯ್ತು, ಈಗ ಸುಮ್ಮನೆ ಯಾಕೆ ಮಾತಾಡ್ತೀರಿ?
ನೀವು ಬೇಕಾದ್ರೆ ಕೇಳ್ಕೊಳ್ಳಿ, ನಿಮ್ಗೆ ಮಂತ್ರಿ ಆಗ್ಬೇಕು, ಅದು ಇನ್ನೊಂದಾಗ್ಬೇಕು, ನಮ್ಗೆ ಆಗ್ಬೇಕು ಅಂತ ನಾವು ಕೇಳಲ್ಲ.
ಇದು ಕಾಯ್ದೆ ಅತ್ಯವಶ್ಯಕತೆ ಇದೆ ನಮ್ಮ ರಾಜ್ಯಕ್ಕೆ.
ಕರಾವಳಿ ಬಗ್ಗೆ ಮಾತಾಡು, ಅವ್ರು ಕ್ಷಮೆ ಯಾಚಿಸ್ತಾರೆ ಅವರು.
ಅಧ್ಯಕ್ಷರೇ, ಅವ್ರು ಕುತ್ಕೊಳ್ಳೋಕೆ ಹೇಳಿದಾಗ ಉತ್ತರ ಕೊಡ್ತಾರೆ.
ಇದು ಆಗ್ಲೇಬೇಕು, ಚರ್ಚೆ ಆಗ್ಲೇಬೇಕು.
ಸುರೇಶ್ ಅವರೇ, ಮಾನ್ಯರು ಯಾಕೆ ಸುಮ್ಮನೆ ಮಾತಾಡ್ತೀರಿ?
ಅಧ್ಯಕ್ಷರೇ,
ಕಾಯ್ದೆ ತಂದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ನೋಡ್ತಾರೆ.
ನೀವು ಸುಮ್ಮನೆ ಕೂತ್ಕೊಳ್ಳಿ ಈಗ. ಆಯ್ತು, ಕೂತ್ಕೊಳ್ಳಿ ಈಗ.
ಕರಾವಳಿ ಬಗ್ಗೆ ಅಷ್ಟು ಹಗುರವಾಗಿ ಹೇಗೆ
ಕುಂಬಳಕಾಯಿ
ಒಂದು ಸುರೇಶ್,
ಮಾತಾಡಿದವರು, ಕರಾವಳಿ ಬಗ್ಗೆ ಹಗುರವಾಗಿ ಮಾತಾಡಿದ್ರು.
ಯಾಕೆ ನೀವು ನಿಂತಿದ್ದೀರಿ?
ನಾನು ಸಭಾಧ್ಯಕ್ಷ ಇಲ್ಲ ಸಭಾಧ್ಯಕ್ಷ,
ಟಾರ್ಗೆಟ್ ಇಟ್ಕೊಂಡು ಹಿಂದೂ ಸಮಾಜವನ್ನ ಟಾರ್ಗೆಟ್ ಇಟ್ಕೊಂಡು ಕಲಾಪಕ್ಕೆ ಒಂದು ಸಮಾಜವನ್ನ ಟಾರ್ಗೆಟ್ ಮಾಡ್ತೀರಾ,
ಮಂಗಳೂರಿನ ಮೀಟಿಂಗ್ ಕರಾವಳಿಯಲ್ಲಿ ನೀವು ಕರಾವಳಿ ಬಗ್ಗೆ ಮಾತಾಡ್ತೀರಂದ್ರೆ
ಸರ್ ನಾನು ಹೇಳಿದ್ದು ಇಷ್ಟೇ.
ಹಿಂದೂ ಸಮಾಜಕ್ಕೆ ಟಾರ್ಗೆಟ್ ಮಾಡ್ತೀರಾ,
ನಾನು ಹೇಳಿದ್ದು ನಾನು ವಿರೋಧ
ಮಾನ ಯಾಕೆ ನೀವು ಮಾತಾಡಿದ್ರಿ? What the problem?
ಒಂದು ಸಮಾಜಕ್ಕೆ ಟಾರ್ಗೆಟ್,
ಪಕ್ಷ ನಾಯಕರು 30 ನಿಮಿಷ ಮಾತಾಡಕ್ ಕೊಟ್ರು.
ಹಾಗಲ್ಲ, ಇದೇ ಮಾನ್ಯ
ಹಿಂದೂ ಸಮಾಜಕ್ಕೆ
ಮಾತಾಡಕ್ ಕುತ್ಕೊಂಡ್ರೆ ಎದ್ದೇಳ್ಬೇಕು ಅಂದ್ರೆ
ಸಭಾಪತಿಗಳೇ, ಇದೇ ಇದ್ರ ಬಗ್ಗೆ ಅವ್ರ ಮೇಲೆ ಕರಾವಳಿ ಬಗ್ಗೆ ಅವ್ರು
ಮಾಡ್ತಾ ಇದ್ದೀರಾ. ಓಟ್ ಹಾಕಿದ್ದು
Suresh, Suresh ಅವರೇ,
ಮಾಡಿದಂತ ಇದಿನ ಬಗ್ಗೆ ಅವ್ರ ಮೇಲೆ FIR ಹಾಕಿ.
ನೀನೇ ಹೇಳಕ್ ನಂಗೆ, ಏ ನೀನ್ ಯಾರು ಹೇಳಕ್ ನಂಗೆ?
ಸುರೇಶ್ ಆಯ್ತು, ಸುರೇಶ್
ಸಭಾಧ್ಯಕ್ಷ ಹೇಳೋರು ನೀನ್ ಯಾರು ಹೇಳಕ್ ನಂಗೆ?
ನೀವು
ಕೂತ್ಕೊಳ್ಳಿ ಸುರೇಶ್, ಆಯ್ತು
ಜಾಸ್ತಿ ಮಾತಾಡಬೇಡ ನೀನು. ನೀನ್ ಯಾರು ಹೇಳಕ್ ನಂಗೆ? What your say? ನೀನ್ ಯಾರು ಹೇಳಕ್ ನಂಗೆ?
ಕರಾವಳಿಯ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ ಅವ್ರ ಮೇಲೆ ಕೇಸ್ ಹಾಕಿ,
ಸಭಾ ಅಶೋಕ್ ಅಣ್ಣ ಹೇಳೋರೆ ನೀನ್ ನೀನು ನನ್ಗೆ ಅಶೋಕ್ ಅಣ್ಣ ಹೇಳೋರೆ ನಾನು ಮಾತಾಡ್ತೀನಿ.
ಸುರೇಶ್ ಅವರೇ,
ನಾನು ಮರ್ಯಾದೆ ನೀನ್ ಕುತ್ಕೊಂತ ಹೇಳಕ್ ನಿಮ್ಗಿಲ್ಲ ಅಧಿಕಾರ.
ಅವ್ರ ಮೇಲೆ ಕೇಸ್ ಹಾಕಿ. ಅಧ್ಯಕ್ಷರೇ, ನೀವು ಕರಾವಳಿಯರಾಗಿ ಅಲ್ಲಿ ಸುಮ್ಮನೆ ಕೂತ್ಕೊಳ್ಬಾರ್ದು, ನೀವು ಕೂತ್ಕೊಳ್ಬಾರ್ದು ಅಲ್ಲಿ ಸುಮ್ಮನೆ.
ನಿಮ್ಗಿಲ್ಲ ಅಧಿಕಾರ, ನಿಮ್ಗಿಲ್ಲ ಅಧಿಕಾರ ಹೇಳಕ್ಕೆ. ಅಶೋಕ್ ಅಣ್ಣ ಹೇಳಿ, ಸಭಾಧ್ಯಕ್ಷ ಹೇಳಿ, ನಾನು ಕುತ್ಕೊತೀನಿ.
ಅಧ್ಯಕ್ಷ,
ಏಯ್, ನಾನು ಹೇಳಿದ್ ಏನೇನೋ ಅರ್ಥ ಕೊಡೋದ್ ಬೇಡ.
ಕರಾವಳಿನ ಅಧ್ಯಕ್ಷ
ಕರಾವಳಿ ಬಗ್ಗೆ ಮಾತಾಡಿದ್ರು
ಅಧ್ಯಕ್ಷರೇ,
ಸರ್, ಅಧ್ಯಕ್ಷ,
ಅಧ್ಯಕ್ಷರೇ, ನೀವು
ನಿಮ್ಮ ರಕ್ತದ ಕಣಕಣದಲ್ಲಿ
ಕರಾವಳಿ ಬಗ್ಗೆ ಏನು
ಸಭಾಧ್ಯಕ್ಷ ಕರಾವಳಿ ಅಲ್ವಾ?
ನಿಮ್ಮ ರಕ್ತದ ಪ್ರತಿ ಕಣದಲ್ಲಿ ದ್ವೇಷ ಇದೆ.
ಅಲ್ಲ ರೀ ಅಧ್ಯಕ್ಷ, ಒಬ್ಬ ಸಚಿವ ಕರಾವಳಿ
ಯಾಕಿಷ್ಟು
ಮಾತಾಡ್ತಾರೆ?
ಬಗ್ಗೆ ಅಪಮಾನ
ಭಯ ಅಂತ ಹಾಕ್ತೀರಾ
ರಕ್ತದ ಕಣ, ನಿಮ್ ರಕ್ತ ಕಣ ಕಣ ದ್ವೇಷ ಇಲ್ವಾ?
ಮಾಡಿದಾಗ ಸುಮ್ಮನೆ ಕೂತ್ಕೋಬೇಕಾ ಸರ್?
ಸಭಾಧ್ಯಕ್ಷ?
ಅದಕ್ಕೆ ಈ ರೀತಿ ಮಾಡ್ತಾ ಇರೋದು.
ಏ ಸುಧೀರಣ್ಣ, ಯಾಕಿಷ್ಟು ಭಯ ಅಂತ ಹಾಕ್ತೀರಾ?
ಕರಾವಳಿ ಬೆಂಕಿ ಬಿದ್ದಿದೆ ಅಂದ್ರೆ ಕರಾವಳಿಗೆ ಬೆಂಕಿ ಹಾಕ್ತಾರೆ ಯಾರು ಅಂತ ಕೇಳಿರಿ ನೀವು.
ನಾನೇನ್ ಹೇಳ್ದೆ? ನಾನು ಹೇಳಿದ್ದು ಅವ್ರು ನೀನಲ್ಲ, ನೀನಲ್ಲ.
ಕರಾವಳಿ ಬೆಂಕಿ ಬಿದ್ದಿದ್ಯಾ?
ನಾನು ಕರಾವಳಿ
ಕರಾವಳಿ ಬೆಂಕಿ ಬಿದ್ದಿದ್ಯಾ?
ಸುರೇಶ್ ಯಾಕೆ ಮಾತಾಡ್ತೀರಿ? ಕೂತ್ಕೊಳ್ಳಿ ಈಗ.
ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಹೆಂಗೆ ಅಧ್ಯಕ್ಷರೇ?
ಕರಾವಳಿ ಬಗ್ಗೆ ಮಾತಾಡಿದ್ರು, ನಾವು ಬಾವಿ ಕಟ್ತೀವಿ, ಕರಾವಳಿ ಬಾವಿ ಕಟ್ತೀವಿ.
ಈಗ ಬೈರತಿ ಸುರೇಶ ದ್ವೇಷ ಭಾಷಣದ ಪ್ರಾರಂಭೋತ್ಸವ ಆಯ್ತು.
ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಹೆಂಗೆ
ಕರಾವಳಿ ಬಗ್ಗೆ ಮಾತಾಡಿದ್ರು.
ಮಾನ್ಯ
ಕಾನೂನು ಅವ್ರ ಮೇಲೆ ಲಾಗು ಆಗ್ಬೇಕು.
ಸಭಾಧ್ಯಕ್ಷ? ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಹೆಂಗೆ ಸಭಾಧ್ಯಕ್ಷರೇ?
ವಿರೋಧ ಪಕ್ಷ ನಾಯಕರು
ಈ ತರ ನಮ್ಮ ಮೇಲೆ
ಕರಾವಳಿ
ಅಶೋಕ್ ಅವರೇ,
ಫ್ಯಾಸಿಸಮ್ ಮಾಡಿದ್ರೆ ಹೆಂಗೆ? ಈ ತರ ನಮ್ಮ ಮೇಲೆ ಬಲಾತ್ಕಾರ ಮಾಡಿದ್ರೆ ಹೆಂಗೆ?
ಮಾತಾಡಿ ಮಾತಾಡಿ.
ಈ ತರ ಯಾಕೆ ದಬ್ಬಾಳಿಕೆ?
ಕರಾವಳಿ ಬಗ್ಗೆ
ಅಧ್ಯಕ್ಷರೇ, ಹಿಂದೂ ಸಮಾಜಕ್ಕೆ ಅವಮಾನ
ಯಾಕೆ ದಬ್ಬಾಳಿಕೆ?
ಮಾನ್ಯ ಅಧ್ಯಕ್ಷರೇ, ಯಾವುದೇ ಸಮಾಜ ಯಾವುದೇ ಸ್ಥಳ, ಜನ್ಮಸ್ಥಳದ ಬಗ್ಗೆ,
ಆಯ್ತು, ದಬ್ಬಾಳಿಕೆ ಯಾಕೆ?
BJP ಅವರು
ವಾಸದ ಸ್ಥಳದ ಬಗ್ಗೆ ಮಾತಾಡಬಾರ್ದು ಅಂತ ನಿಮ್ಗಿಲ್ಲ
ದಬ್ಬಾಳಿಕೆ ಯಾಕೆ ಸರ್?
ಸುರೇಶ್ ಅವರೇ,
ಇರುತ್ತೆ
ದಬ್ಬಾಳಿಕೆ ಮಾಡಿದ್ರೆ ಹೆಂಗೆ ಸರ್?
ಸುರೇಶ್,
ಆಯ್ತಾಯ್ತು, ನಾನು
ಅಲ್ಲ.
ಸರ್, ಈ ತರ ಮಾತಾಡಕ್ಕೆ ಬಿಟ್ಟಿಲ್ಲ ಅಂದ್ರೆ
ಮಾತಾಡಿ
ನಾಗೇಂದ್ರ ಅವರೇ, ಒಂದ್ ಸೆಕೆಂಡ್
ಕೂತ್ಕೊಳ್ಳಿ, ಬಿಲ್ ಪಾಸ್ ಆಗ್ಲಿ.
ಸರ್, ಎದ್ದಿದ್ಕಂಡ್ರೆ ಮಾತಿಗೆ ಮುಂಚೆ ಎದ್ದಿದ್ಕತ್ತಾರೆ, ಮಾತಿಗೆ ಮುಂಚೆ
ಒಂದ್ ಸೆಕೆಂಡ್ ನಾನು ಮಾತಾಡ್ತೇನೆ.
ಕರಾವಳಿ ಬಗ್ಗೆ ಅಧ್ಯಕ್ಷರೇ,
ಎದ್ದಿದ್ಕತ್ತಾರೆ ಸರ್. ಏನ್ ಸರ್ ಇದು?
ಒಂದ್ ಸೆಕೆಂಡ್
ನೀವು ಆ ಪೀಠದಲ್ಲಿ ಹೇಗೆ ಕೂತ್ಕೊಳ್ತೀರಿ? ಕರಾವಳಿ ಬಗ್ಗೆ ಕೇಳಿಸ್ಕೊಂಡು
ಇವಾಗ ಅಶೋಕ್ ಅಣ್ಣ ಮಾತಾಡು ಅಂತ ಹೇಳಿದ್ರು, ಸಭಾಧ್ಯಕ್ಷರು
ಸುರೇಶ್, ಆಯ್ತು, ಯಾಕೆ
ಕರಾವಳಿ ಬಗ್ಗೆ
ಮಾತಾಡಿದ್ರೆ ಎದ್ದಿದ್ಕೊಂಡ್ರೆ
ಮಾತಾಡ್ತೀರಿ?
ಏ ಆಯ್ತಪ್ಪ, ಸಾಕು.
1 2 3 4 5 ಯಾವಾಗೂ ಎದ್ದಿದ್ಕತ್ತೀರ?
ಅಧ್ಯಕ್ಷರೇ, ಈಗ
ಹೇಳಿದ್ದು
ಅಧ್ಯಕ್ಷರೇ,
ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ.
ಕರಾವಳಿಯ ಬಗ್ಗೆ
ಅಧ್ಯಕ್ಷರೇ, ಈ ದ್ವೇಷ ಭಾಷಣ ಪ್ರಾರಂಭ
ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು
ಪ್ರತಿಭಾ ನಾನು ಮಾತಾಡ್ತೇನೆ.
ಮಾಡಿದವ್ರು ಇವರೇ. ಇದರಿಂದಲೇ
ಈ ವಿಚಾರ,
ನಾನು ಹೇಳಿದ್ರೆ
ನೋಡಿ, ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ, ಎಲ್ಲ ಕಿವಿಗೆ ಇಯರ್ಫೋನ್ ಹಾಕಿ, ಕಿವಿಗೆ ಇಯರ್ಫೋನ್ ಹಾಕಿ. ಅಧ್ಯಕ್ಷ ಅವರು ಮಾತಾ ಕೇಳ್ತಾರೆ, ಎಲ್ಲ ಇಯರ್ಫೋನ್ ಹಾಕಿ.
ಕರಾವಳಿ ಬಗ್ಗೆ ಮಾತಾಡಿ, ಕರಾವಳಿಗೆ ಅಪಮಾನ ಮಾಡಿದ್ದನ್ನು ನಾವು ಕೇಳ್ಕೊಂಡು ಕುತ್ಕೊಳ್ಳಿಕ್ಕೆ ಆಗಲ್ಲ.
ನಾನು ಒಮ್ಮೆ ಸಚಿವರು ಉತ್ತರ ಕೊಟ್ರೆ ನಾನು ಮುಂದುವರ್ಸ್ಕೊಂಡು ಹೋಗ್ತೇನೆ, ನೀವು ಮಾತಾಡಿ.
ಈ ಕರಾವಳಿ ವಿಚಾರವಾಗಿ
ಅದನ್ನ ನಾನು ಈಗಾಗಲೇ ಹೇಳಿದ್ದೇನೆ, ಅದನ್ನ ಕಡತದಿಂದ ತೆಗಿದ್ದೇನೆ ಹೇಳಿದ್ದೇನೆ. ಮತ್ತೆ ಮತ್ತೆ ಏನ್ ಚರ್ಚೆ ನಿಮ್ದು? ಏನ್ ಮಾತಾಡಿ ನೀವು ಅದಕ್ಕೆ?
ಕ್ಷಮೆ ಕೇಳ್ಬೇಕು ಸರ್, ಕ್ಷಮೆ ಕೇಳ್ಬೇಕು.
ಏನ್ ಮಾತಾಡ್ತೀರಿ?
ಏನ್ ಅರ್ಥ ಉಂಟಾ?
ಏನ್ ಹೇಳಿದಾರೆ ಈಗ ಅವರು? ಆಯ್ತು, ಉತ್ತರ ಕೊಡ್ಲಿ ಸಚಿವರು, ಉತ್ತರ ಕೊಡ್ಲಿ
ಒಬ್ಬ ಕ್ಯಾಬಿನೆಟ್ ಬೆಂಕಿ ಹಚ್ಚಿದ್ರು ಅವರು. ಕರಾವಳಿಯಲ್ಲಿ ಪರೇಶ್ ಮಿಶ್ರಾ ವಿಚಾರದಲ್ಲಿ ಬೆಂಕಿ ಅನಾವಶ್ಯಕವಾಗಿ ಬೆಂಕಿ ಹಚ್ಚಿದಂತವರು BJP ಅವರು.
ಸಚಿವರೇ, ಉತ್ತರ ಕೊಡಿ, ಉತ್ತರ ಕೊಡಿ.
ಗೃಹ ಸಚಿವರೇ, ಗೃಹ ಸಚಿವರು,
ಅಲ್ಲ, ಈಗಾಗಲೇ ಮಾನ್ಯ ವಿರೋಧ ಪಕ್ಷದ ನಾಯಕರು
ಗೃಹ ಸಚಿವರು ಸರ್, ಗೃಹ ಸಚಿವರೇ ಸರ್, ಸರ್ ಅಧ್ಯಕ್ಷ, ಗೃಹ ಸಚಿವರೇ, ಗೃಹ ಸಚಿವರೇ, ಒಂದ್ ನಿಮಿಷ ದಯಮಾಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವರು ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಈಗ ದಯಮಾಡಿ ತಾವು ಈ ಏನು ಬಿಲ್ಲನ್ನು ನಾವು ತಂದಿದ್ದೇವೆ, ಇದನ್ನ ಪಾಸ್ ಮಾಡಿ ಕೊಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಸನ್ಮಾನ್ಯ ಅಧ್ಯಕ್ಷ, ಈ ತರ ಬಿಲ್ ಪಾಸ್ ಮಾಡ್ತಾವ್ರೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. 2ರಿಂದ 10 ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ.
ಅಧ್ಯಕ್ಷ, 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 ಒಂದ್ ನಿಮಿಷ ಕೇಳಿ ಇಲ್ಲಿ.
8ರಿಂದ 10ರವರೆಗೆ ಖಂಡಗಳು ವಿಧೇಯಕದ ಅಂಗವಾದವು. 1ನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂದು ಸಭೆ ಮುಂದಿನ ವಿಷಯ.
ಅಧ್ಯಕ್ಷ ಕೇಳಿ ಇಲ್ಲಿ. ಅಧ್ಯಕ್ಷ,
ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಅಧ್ಯಕ್ಷ, ಇದು ಸರಿಯಾದ
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ನೀವು ಮಾಡ್ತಾ ಇರೋದು.
ಪ್ರಸ್ತಾವ ಹೌದನ ಪರವಾಗಿದೆ.
ಈ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅಪಮಾನ
ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. 1ನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾದವು.
ಒಬ್ಬ ಕರಾವಳಿಯವರಾಗಿ
ಮಾನ್ಯ ಸಚಿವರು,
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ತಪ್ಪು ನೀವು ಮಾಡ್ತಾ ಇರೋದು ಇದು ದೌರ್ಜನ್ಯ,
ಕರ್ನಾಟಕ ದ್ವೇಷ ಭಾಷಣ ಅಂಗೀಕರಿಸಬೇಕೆಂದು ಕೋರ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. 2020 ಸಾಲಿನ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷಗಳ ಅಪರಾಧಗಳ ಪ್ರತಿಬಂಧಕ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧ ಇಲ್ಲ ಎಂದು ಸೂಚಿಸಬೇಕು.
ಸನ್ಮಾನ್ಯ ಅಧ್ಯಕ್ಷರೇ,
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ.
ಹೋಮ್ ಮಿನಿಸ್ಟರ್,
ಈಗ
ತಿದ್ದುಪಡಿಯೊಂದಿಗೆ.
ಹೋಮ್ ಮಿನಿಸ್ಟರ್.
ಪ್ರಸ್ತಾವವು ಅಂಗೀಕರಿಸಿದ ವಿಧೇಯಕ ತಿದ್ದುಪಡಿಯೊಂದಿಗೆ ಅನುಮೋದನೆ ದೊರಕಿದೆ. ಈಗ ಸಮಯ 2 ಗಂಟೆ ಆಗಿದೆ. ಸದನವನ್ನು 3 ಗಂಟೆಗೆ ಪ್ರಾರಂಭಿಸಲಾಗುವುದು.